ಹಸಿರು ಪೀಠದ ಆದೇಶದ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಮತ್ತು ಕೋಲಾರ ಜಿಲ್ಲಾಧಿಕಾರಿಗಳ ಆದೇಶದಂತೆ ಪೂರ್ವಜರು ಕಟ್ಟಿ ಬೆಳೆಸಿದಂಥ ಕೆರೆಗಳ ಒತ್ತುವರಿಯನ್ನು ಮುಲಾಜಿಲ್ಲದೆ ತೆರವುಗೊಳಿಸಬೇಕಂತೇಳಿ ಎಲ್ಲ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಆದೇಶ ಮಾಡಿದ್ದಾರೆ. ಅದು ಇವತ್ತು ಮೂಡಣಬಾಗಿಲು ಮುಳುಬಾಗಿಲಿನ ಮಾನ್ಯ ತಹಸೀಲ್ದಾರ್ ಅವರು ಇವತ್ತು ಜೆ ಸಿ ಬಿಗಳ ಮುಖಾಂತರ ಇವತ್ತು ಕೆರೆ ಒತ್ತುವರಿಗಳನ್ನು ತೆರವುಗೊಳಿಸಲು ದೇವರಾಯ ಸಮುದ್ರ ಗೇಟಿಂದ ದೇವರಾಯ ಸಮುದ್ರ ಕೆರೆಯಿಂದ ಏನು ಪ್ರಾರಂಭ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಫಲ ಕೊಡ್ತದೆ? ಯಾಕಂದರೆ ನಾವು ಇದು ಈ ಪ್ರಶ್ನೆ ನಾವು ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗಾಗಲೇ ಏನು ಸಣ್ಣ ಪುಟ್ಟ ರೈತರು ಒಂದು ಎಕರೆ ಎರಡು ಎಕರೆ ಒತ್ತುವರಿ ಮಾಡ್ಕೊಂಡಿದ್ರೆ ಬಿಟ್ಬಿಡ್ತಾರೆ, ಯಾರು ಅದನ್ನ ಬಗ್ಗೆ ಚಕಾರ ಎತ್ತಲ್ಲ. ಇವತ್ತು ಬೆಂಗಳೂರು ಭೂಗಳ್ಳರ ಕಣ್ಣು ಕೆರೆಗಳ ಮೇಲೆ ಬಿದ್ದೈತೆ. ಇಲ್ಲಿನ ಕಂದಾಯ ಅಧಿಕಾರಿಗಳಿರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಈ ಒಂದು ಕೆರೆಗಳನ್ನು ಸಂಪೂರ್ಣವಾಗಿ ಏನು ಸ್ವರೂಪ ಕಳೆದುಕೊಂಡಿದೆ ಅಂತ ಹೇಳ್ಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಉದಾಹರಣೆ ಅಂದರೆ ನಾವು ಏನು ರಾಷ್ಟ್ರೀಯ ಹೆದ್ದಾರಿ ಟೋಲ್ ಗೇಟ್ ಪಕ್ಕದಲ್ಲಿರುವಂತಹ ಕೆರೆ, ಅದರಲ್ಲಿ ಇವತ್ತು ಹೋಟ್ಲುಗಳೆಲ್ಲ ಎತ್ತಿದೆ ಹೋಟ್ಲುಗಳೆಲ್ಲ ಎತ್ತಿದೆ. ಈ ಒಂದು ಕೆರೆ ಒತ್ತುವರಿ ಸಂಪೂರ್ಣವಾಗಿ ಯಾವುದೇ ಬಲಾಢ್ಯರಾಗಿರ್ಬೋದು, ಯಾವುದೇ ರೈತರಿರ್ಬೋದು, ಜನಸಾಮಾನ್ಯರಿರ್ಬೋದು, ಮುಲಾಜಿಲ್ಲದೆ ಒತ್ತುವರಿ ತೆರವುಗೊಳಿಸಬೇಕು. ಯಾರು ನೆಪ ಮಾತ್ರಕ್ಕೆ ಜೆ ಸಿ ಬಿ ತಗೊಂಡು ಹೋಗ್ಬಿಟ್ಟು ಫೋಟೋ ಹಿಡಿದ್ಬಿಟ್ಟು ನಾವು ಒತ್ತುವರಿ ತೆರವುಗೊಳಿಸಿದಂತಾಗಲ್ಲ, ಮೂಲ ನಕ್ಷೆ ತಗೋಬೇಕು. ಯಾಕಂದರೆ ಒಂದು ಕೆರೆ ಎಷ್ಟಿದೆ, ನೂರು ಎಕರೆ ಇದೆಯಾ, ಇನ್ನೂರು ಎಕರೆ ಇದೆಯಾ, ಮುನ್ನೂರು ಎಕರೆ ಇದೆಯಾ, ಐನೂರು ಎಕರೆ ಇದೆಯಾ, ಯಾವುದೇ ಮುಲಾಜಿಲ್ಲದೆ ಆ ಐನೂರು ಎಕರೆಯನ್ನು ಮೊದಲು ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಬೌಂಡ್ರಿ ಗುರುತಿಸಿ ಆ ನಂತರ ಆ ಕೆರೆ ಒತ್ತುವರಿ ತೆರವುಗೊಳಿಸಬೇಕು. ಅದನ್ನು ಬಿಟ್ಬಿಟ್ಟು ಏನೋ ಮುಖ್ಯಮಂತ್ರಿಗೆ ಹೇಳ್ಬಿಟ್ಟಿದ್ದಾರೆ, ಕಂದಾಯ ಮಂತ್ರಿಗೆ ಹೇಳ್ಬಿಟ್ಟಿದ್ದಾರೆ, ಕೆರೆ ಒತ್ತುವರಿ ಜಾಗಕ್ಕೆ ಹೋಗ್ತಾರೆ, ಸಂಪೂರ್ಣವಾಗಿ ಇದು ಮಾಡಿದಾಗ ಕೆಲವರು ಬೆಳೆಗಳು ಅದು ಇದು ಬೆಳೆದಿರ್ತಾರೆ. ಆ ಬೆಂಗಳೂರು ಭೂಗಳರೆಲ್ಲ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಆ ಕಾಂಪೌಂಡ್ ಹೊಡೆದಾಗ ಕೆಲವು ರಾಜಕೀಯ ವ್ಯಕ್ತಿಗಳು ಫೋನ್ ಮಾಡ್ತಾರೆ, ಮೇಡಮ್ ಬಂದ್ಬಿಡಿ ನೀವು, ಯಾಕೆ ಮೇಡಮ್ ಅವ್ರಿಗಂತ ಹೋಗ್ತೀರ ಅಂತೇಳಿ. ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದಂತೆ ಕೆರೆ ಒತ್ತುವರಿಯನ್ನು ನಾವು ನಮ್ಮ ಕೆರೆಯನ್ನು ಉಳಿಸ್ತೀವಿ. ಯಾಕಂದರೆ ನಿನ್ನೆ ಪತ್ರಿಕೆಯಲ್ಲಿ ನೋಡಿದ್ವಿ ಮಾನ್ಯ ತಹಸೀಲ್ದಾರ್ ಅವರ ಹೇಳಿಕೆ, ಯಾವುದೇ ಕೆರೆ ಒತ್ತುವರಿಯನ್ನು ಮುಲಾಜಿಲ್ಲದೆ ನಾವು ಒತ್ತುವರಿ ತೆರವುಗೊಳಿಸ್ತೀವಿ, ರೈತರು ಮತ್ತು ಯಾರು ಭೂಗಳರು ಯಾರ್ಯಾರಿದ್ದಾರೋ ಆ ಕೆರೆ ಒತ್ತುವರಿಯನ್ನು ಸಂಪ ಏನು ಸ್ವಯಂ ಪ್ರೇರಿತಕ್ಕೆ ಬಿಡಬೇಕಂತೇಳಿ. ಸ್ವಯಂ ಪ್ರೇರಿತಕ್ಕೆ ಬಿಡಬೇಕಾದ್ರೆ ಕೆರೆ ವಿಸ್ತೀರ್ಣ ಎಷ್ಟಿದೆ ಅಂತೇಳಿ ಮೊದಲು ಕಂದಾಯ ಅಧಿಕಾರಿಗಳು ಗುರುತಿಸಬೇಕು. ಪೂರ್ವಜರು ಕಟ್ಟಿದಂಥ ಈ ಕೆರೆಗಳನ್ನ ನಾವು ಉಳಿಸದೇ ಇದ್ದರೆ ಮುಂದಿನ ಜಲಮೂಲಗಳಿಗೆ ಇದು ಮಾರಕವಾಗ್ತದೆ. ಈ ಕೂಡಲೇ ಹಸಿರು ಪೀಠದ ಆದೇಶದಂತೆ ಕಂದಾಯ ಇಲಾಖೆ ಅಧಿಕಾರಿಗಳೇನು ಕೆರೆ ಒತ್ತುವರಿ ತೆರವುಗೊಳಿಸಲು ಮುಂದಾಗಿದ್ದೀರಾ, ಅದನ್ನು ಯಾವುದೇ ಒತ್ತಡಕ್ಕೆ ಮಣಿಯದೆ ಕೆರೆಯ ಸಂಪೂರ್ಣ ವಿಸ್ತೀರ್ಣವನ್ನು ನಾವು ಒತ್ತುವರಿ ತೆರವುಗೊಳಿಸುವ ಮುಖಾಂತರ ಬಲಾಢ್ಯರಿಗೆ ಮತ್ತು ಜನಸಾಮಾನ್ಯರಿಗೆ ಒಂದು ನ್ಯಾಯ ಇದೆ ಅಂತೇಳಿ ಸಾಬೀತು ಮಾಡಬೇಕು. ಅದನ್ನು ಬಿಟ್ಟು ನೆಪ ಮಾತ್ರಕ್ಕೆ ಏನಾದರೂ ಕೆರೆ ಒತ್ತುವರಿ ಮಾಡ್ಕೊಳ್ಳೋಕೋ ಕೆರೆ ತೆರವುಗೊಳಿಸ ಹೋಗಿ ಫೋಟೋ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಕೆರೆ ಉಳಿವಿಗಾಗಿ ನಾವು ಸಹ ರೈತ ಸಂಘದ ಪ್ರಬಲವಾದ ಹೋರಾಟವನ್ನು ಮಾಡುವಂತಹ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತೀವಿ.